ತಿರ್ಗಾ ಏನಣ್ಣ ಸಾಕ ಮುಂದು ಸಣ್ಣ ಮುಂದನು ಗಲಾಟಿ, ತಿರ್ಗಾ ಪಂಚಾಯತಿ ಮಾಡ್ಬೇಕಂತ. ಅಯ್ಯ
ಹ್ಞೂ ಕಣ್ಲ ಶಂಕರಪ್ಪ, ಏನು ಮಾಡೋಣ, ಆ ಸಾಕಮ್ಮಗೆ ಬುದ್ಧಿನೇ ಇಲ್ಲ ನೋಡು. ಕೊಟ್ಟಿರೋ ಶಿಕ್ಷೆನ ಸರಿಯಾಗಿ ಕೆಲಸ ಮಾಡ್ಕೊಂಡು ಮುಗ್ಸೋದ್ ಬಿಟ್ಟು ತಪ್ಪಿಸ್ಕೊಂಬಕ್ಕೋಸ್ಕರನ ಆ ಸಣ್ಣ ಮುನ್ಸ್ ಕೆಲಸ ಅಲ್ಲ ವ್ಯಾಪಾರನೇನೆ ಹಾಳು ಮಾಡ್ಯವಳಂತೆ. ಅದಕ್ಕೆ ನಷ್ಟ ಆಗೈತೆ ನನಗೆ, ಆ ನಷ್ಟನ ತುಂಬಿಸ್ಕೊಡ್ರಿ ಅಂತನ ಆ ಸಣ್ಣಮ್ಮ ಬಂದು ದೂರ ಹೇಳವಳೆ. ಅದಕ್ಕೆ ಪಂಚಾಯತಿಗೆ ಕರೆದಿದ್ದೀನಿ. ಹ್ಞೂ ಬಾ ಕುಕ್ಕ ಬಾ, ಬರ್ತಾರೆಲ್ಲನ.
ಹೆಂಗಸ್ರದ್ದು ಬರೇ ಇದೇ ಗೋಳಾತಪ್ಪ. ಹಾ, ಇಂಥವೆಲ್ಲ ಸಮಸ್ಯೆ ತಕೊಂಬರ್ಬೇಡ್ರಿ ಅಂತ ಹೇಳ್ರಿ ಮುಖ್ಯಸ್ಥರೇ. ಸುಮ್ಮನೆ ನೀವು ಓಟ್ಕು ಅಗಲ ಅಗಲ ಪಂಚಾಯತಿ ಮಾಡ್ಕೆ ಮಕ್ ಕುಕ್ಕಮಕ್ ಆಗಲ್ಲ. ಹೆಂಗಸ್ರ ಬಿದ್ದಿದ್ದಾವೇನೆ ಕೋಳಿ ಜಗಳಗಳು.
ಹ್ಞೂ ಅದು ಸರಿನೇ, ಆದರೆ ಏನು ಮಾಡೋದು, ಸಾಕಮ್ಮನಂಥವ್ರು ಊರಾಗಿ ಒಬ್ಬೊಬ್ರು ಇದ್ದರೆ ಹಾಂ ನಾವು ನ್ಯಾಯ ಮಾಡೋರು ದಿನ ಹಿಂಗೆ ಪಂಚಾಯತಿ ಮಾಡ್ಕೊಂಡೆ ಕುಕ್ಕಬೇಕಾಗುತ್ತೆ ನಮ್ಮ ನಮ್ಮ ಕೆಲಸ ಕಾರ್ಯಗಳ್ನ ಬಿಟ್ಟು. ಹಾಂ ಬರ್ಲಿರೋ ಆ ಸಾಕಮ್ಮಗೆ ಸರಿಯಾಗಿ ಹೇಳ್ತೀನಿ ಇವತ್ತು.
ಎಲ್ಲಮ್ ಸಣ್ಣಮ್ಮ ಎಲ್ಲಿ ಸಾಕೊಂಬರ್ಲಿಲ್ವೇ? ಹಾ, ಕರ್ಕೊಂಬರಕ್ಕೆ ಯಾರೋಗ್ಯವ್ರೆ?
ಆ ರಂಗ ಕೈ ಹೋಗೈತೆ ಕಣಣ್ಣ, ಕರ್ಕೊಂಬತ್ತೀನಿ ಹೇಳ್ಬಿಟ್ಟು ಅಂತಾನ ಬತ್ತಾರಿರ್ರಿ. ಏನೇ ಅದು ತಿರ್ಗಾ ಸಾಕಮಂದು ಸಣ್ಣಿದು ಪಂಚಾಯ್ತಿ? ಹಾ, ಯಾಕೆ ಬಾನು? ಅಯ್ಯೋ, ಒಂದ್ಸಲ ಶಿಕ್ಷೆ ಕೊಟ್ಟಿದ್ರಲ್ಲ ತಟ್ಟಿ ಹೊತ್ಕೊಂಡು ಹೋಗುವಂತ, ವ್ಯಾಪಾರ ಎಲ್ಲ ಕೆಡ್ಸಿದ್ಲಂತೆ, ಅದಕ್ಕೆ ನಷ್ಟ ಆಗಿದೆ ಅಂತ ಆ ಸಣ್ಣಗೆ ಹತ್ತ ಮತ್ತೆ ಹಾ ದೂರ್ ಕೊಟ್ಟಿದ್ದಾರೆ ಪಂಚಾಯತಿ ಅವ್ರಿಗೆ, ಅದಕ್ಕೆ ಪಂಚಾಯತಿ ಕರೆದಿದ್ದಾರೆ. ಹಾ, ಈ ಸಾಕಮ್ಮನಿಗಂತೂ ಅದ್ ಯಾವಾಗ ಬುದ್ಧಿ ಬರುತ್ತೋ ಏನ್ ಕತ್ಯ. ಹಾ, ಸಾಯತಕ್ಕ ಬುದ್ಧಿನೇ ಬರಲ್ಲ ಅನ್ಸುತ್ತೆ. ಹಂಗೊಂದು ಅಕ್ಕ ಎಲ್ಲಿ ಸಾಕಮ್ಮ ಬರ್ಲಿಲ್ವಾ? ಹಾ, ನಿಮ್ದು ಕರೀಲಿಕ್ಕೆ ಕರೀಲಿಕ್ಕೆ ಹೋಗಿದ್ರಿ ತಾನೇ? ಹ್ಞೂನಮ್ಮ ಹೋಗಿದ್ದೆ, ಬತ್ತೀನಿ ನೋಡಿ ನೀನು. ನೀನ್ ಮುಂದಾಗ ನೋಡಿ, ನಾನು ಹಿಂದಾಗ ಬತ್ತೀನಿ ಇಲ್ಲ ಆಸಿನ ಅಂತಂದ್ಲು, ಅದಕ್ಕೆ ನಾನು ಬಂದೆ, ಬತ್ತಾಣ ಅಂತೀನಿ ಸಣವತ್ತಿಗೆ.
ಬರ್ಲಿ ಬರ್ಲಿ ಆ ಸಾಕಮ್ಮಗಿರೋದು. ಹಾ, ಏನಂತ ತಿಳ್ಕೊಳತ್ತ ಸಾಕಮ್ಮ, ಪಂಚಾಯತಿಗೆ ನೀವು ತೀರ್ಪು ಕೊಟ್ಟಿರೋದಕ್ಕೆ ಒಂದ್ ಸ್ವಲ್ಪನಾದ್ರೂ ಮರ್ಯಾದೆ ಕೊಡೋದ್ ಬೇಡವಾ ಯಮ್ಮ? ಹಾ,
ಓ, ನನಗೆ ಇನ್ನ ಶಿಕ್ಷೆ ಕೊಡಿಸ್ಬೇಕಂತ ಎಲ್ಲ ಗ್ರಹಗಳು ಒಟ್ಟಾಗಿದಾವೆ. ಹಾ, ಏನ್ ಮಾಡೋದು, ಇವ್ರ ಕೈಯಿಂದ ಹೆಂಗ್ ತಪ್ಪಿಸ್ಕೊಂಬದು? ಈ ಸಣ್ಣಿ ಇಷ್ಟಕ್ಕೆ ಸುಮ್ಮನೆ ಆಗ್ತಾಳೆ ಅಂದ್ರೆ ಇನ್ನ ನಾನು ಬಿಡಂಗೆ ಕಾಣಲ್ಲ. ಹ್ಮ್, ಇರು, ಇನ್ನ ಏನ್ ಮಾಡ್ತೀನಿ ಅಂತನ ನೋಡ್ಲಿ ಇವಳು ಸಣ್ಣಿ. ಹ್ಮ್, ಇನ್ನ ನೆನ್ನೆ ಸಲ ಅಷ್ಟೆಲ್ಲನ ಮಾಡಿದೀನಿ ಸರಿಯಾಗಿ ಇವಳಿಗೆ, ಇನ್ನ ಇವಳು ಬುದ್ಧಿನೇ ಬಿಡಂಗಿಲ್ವಲ್ಲ. ಇವಳು ಬಿಟ್ರು ನಾವು ಬಿಡ್ಬೇಕಲ್ಲ. ಆ ಬಾನು ಆ ರಂಗಿ ಎಲ್ಲ ಸೇರ್ಕೊಂಡು ಇವಳು ತಲೆ ಕೆಡ್ಸಿರ್ತವೆ, ತಿರ್ಗಾ ದೂರ್ ಕೊಡು ಪಂಚಾಯತಿಗೆ ಅಂತಾನ. ಹಾ,
ಏನ್ ಸಾಕಮ್ಮ ಅಲ್ಲೇ ನಿಂತ್ಕೊಂಡು ಏನೋ ಗುನು ಗುನು ಅಂತ ಇದ್ಯಾ? ಬಾಯಿಲಿ. ಅಲ್ಲ ನಿನ್ಗೇನು ಏನು ಅನ್ಸಲ್ವಾ?
ಯಾಕಣ್ಣ ಯಾಕ ಮುಖ್ಯಸ್ಥರು ಹಿಂಗ್ ಅಂತ ಇದೀರಾ? ನಾನೇನ್ ಮಾಡ್ದೆ ಅಂತದ್ದ? ಯಾಕೆ ಅಗಲಾಗ್ಲ ಪದೇ ಪದೇ ನನ್ನ ಪಂಚಾಯತಿ ಕರೆಸ್ತೀರಾ? ನಮ್ಗೇನ್ ಮಾಡಕ್ ಕೆಲಸ ಇಲ್ವೇ? ಕುರಿಗಳು ಇದಾವೆ, ಕುರಿ ಹೊಡ್ಕೊಂಡು ಹೋಗ್ಬೇಕು, ಕೆಲಸ ಮನೆಗೆ ಕಸ ಮುಸ್ರೆ ಎಲ್ಲ ಇರುತ್ತೆ. ನನ್ನ ಸೊಸೆ ನನ್ನ ಮಗ ಎಲ್ಲ ಕೂಲಿ ಹೋಗ್ತಾರೆ, ದುಡ್ಕಂತಿಮ್ಮನ್ನ ಅಗಲ ಆಗ್ಲ ಪಂಚಾಯತಿ ಕರಿತೀರಪ್ಪ ನೀವಂತನು. ಈಗ ಇವಳು ಸಣ್ಣ ಮಾತು ಕೇಳ್ಕೊಂಡು ಇವಳಿಗೂ ಬುದ್ಧಿ ಇಲ್ಲ, ಅಗಲ ಅಗಲ ದೂರ್ ಕೊಡ್ತಾಳೆ ಇಲ್ಲಿ. ಏನೋ ಇವ್ರ ಅಪ್ಪನ ಮನೆ ಗಂಟು ತಿಂದಿದ್ದೀನೇನೋ ನಾನು ಅಮ್ಮಂಗೆ. ಯಾಕೆ ಮನೆಯಾಳ್ ಸಾಕಿ? ಓಹೋ, ನನಗೆ ನಷ್ಟ ಆಗೈತೆ. ನೀನ್ ನನ್ನ ವ್ಯಾಪಾರ ಹಾಳು ಮಾಡ್ದಲ್ಲ ನಿನ್ನೆ ದಿವಸ ಅಲ್ಲಿ ಜಯಮ್ಮರೂರಾಗೆ, ಹಾ ಅದಕ್ಕೆ ದೂರ್ ಕೊಟ್ಟಿರೋದು. ಹಾ, ನೀನ್ ಬಾಯಿ ಮುಚ್ಕೊಂಡಿದ್ದಿದ್ರೆ ನಾನು ಯಾಕೆ ದೂರ್ ಕೊಡ್ತಿದ್ದೆ? ಇನ್ ಮೂರ್ ದಿವಸ ಇತ್ತು, ಮೂರ್ ದಿನ ತಟ್ಟಿ ಹೊತ್ಕೊಂಡ್ ಬಂದಿದ್ರೆ ನಿನ್ ಶಿಕ್ಷೆನೂ ಮುಗಿಯೋದು. ಹಾ, ನಿನ್ ಪಾಡಿಗೆ ನೀನ್ ಇರ್ಬೋದಾಗಿತ್ತು, ನನ್ನ ಪಾಡಿಗೆ ನಾನು ವ್ಯಾಪಾರ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಿದ್ದೆ. ಈಗ ನಿನ್ನ ನಿನ್ನಿಂದ ಆಗಿರೋ ನಷ್ಟನ ನೀನೇ ತುಂಬಿಕೊಡ್ಬೇಕು. ಏನು ನಿಂದೇನೇನು ದೊಡ್ಡ ವ್ಯಾಪಾರ ನೋಡು, ಅಡಿಕೆ ವ್ಯಾಪಾರ ಮಂಗೆ ಹೇಳ್ತಾಳೆ. ಏನೋ ತಟ್ಟಿ ವ್ಯಾಪಾರಕ್ಕೆ ಹಿಂಗಾಡ್ತಾ ಇದೆಯಲ್ಲ. ಹಾ, ಏ ಸಣ್ಣಿ, ನಿನ್ನ ಏನ್ ಮಾಡ್ತೀನಿ ನೋಡು.
ಏನಮ್ ಸಾಕಮ್ಮ, ನಮ್ಮೆದ್ರಿಗೆ ಏನ್ ನಿಮ್ಮಿಬ್ರು ಜಗಳ? ಹಾ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ವಾ? ನೀನಿದ್ಯಲ್ಲ, ನೀನು ಊರ್ನೇ ಹಾಳು ಮಾಡ್ಬಿಡ್ತೀಯ. ಯಾಕಮ್ಮ ಹಿಂಗ್ ಮಾಡ್ದೆ? ಹಾ, ಯಾಕೆ ವ್ಯಾಪಾರ ಕೆಡ್ಸಿಕ್ತೆ ನೀನು ಸಣ್ಣಿದ?
ನಾನ್ ಯಾಕೆ ಕೆಡಿಸ್ಲಿ ಮುಖ್ಯಸ್ಥರೇ, ಏನೋ ಇರೋದಿದ್ದಂಗೆ ಹೇಳ್ದೆ. ಈ ಸಣ್ಣಿ ಒಂದತ್ರ ಒಂದ್ ರೇಟು ಇನ್ನೊಂದ್ ಹತ್ರ ಇನ್ನೊಂದ್ ರೇಟ್ ಮಾಡ್ತಿದ್ಲಲ್ಲ, ಅದಕ್ಕೆ ಹೇಳ್ದೆ. ಅಲ್ಲಿ ಅಷ್ಟು ಕೊಟ್ಟಿದ್ದೆ, ಇಲ್ಲಿ ಯಾಕೆ ಇಷ್ಟು ಅಂತನ ಹೇಳ್ದೆ ಅಷ್ಟೇನೆ. ನಂದೇನೈತಿ ತಪ್ಪು? ನಾನೇನಾದ್ರೂ ಅವ್ರನ್ನ ತಟ್ಟಿ ತಾಬೇಡ್ರಿ ಅಂತ ಹೇಳಿದ್ನ? ನಾನೇನು ತಪ್ಪು ಮಾಡಿಲ್ಲ. ಇವಳು ಸುಮ್ ಸುಮ್ನೆ ನಿಮ್ಗೆ ದೂರ್ ಕೊಟ್ಟವಳೆ. ಹಾ, ಸುಮ್ಮನೆ ಈ ಪಂಚಾಯತಿನ ಮುಗಿಸ್ಬಿಡ್ರಿ ಇಲ್ಲೇನೆ, ನಂದೇನು ತಪ್ಪಿಲ್ಲ. ಬೇಕು ಅಂದ್ರೆ ಇನ್ನನ ಇವಳ ಜೊತೆಗೆ ಇನ್ ಮೂರ್ ದಿವಸ ತಟ್ಟಿ ಹೊತ್ಕೊಳಬೇಕು ತಾನೆ, ಹೊತ್ಕೊಂಡೋಗಿ ಇವಳ್ದು ಇದನ್ನ ತೀರಿಸ್ತೀನಿ, ನೀವು ಕೊಟ್ಟಿರೋ ಶಿಕ್ಷೆನ ಅಷ್ಟೇನೆ, ಇನ್ನೇನು ಮಾತಾಡಂಗಿಲ್ಲ. ಇಲ್ಲ ಮುಖ್ಯಸ್ಥರೇ, ಈಗ ನನಗೆ ನಷ್ಟ ಆಗೈತೆ. ನಿನ್ನೆ ನಾಲ್ಕು ತಟ್ಟಿನ ನಾನು ಕಮ್ಮಿ ರೇಟಿಗೆ ಕೊಟ್ಟು ಬಂದಂಗಾಯ್ತು. ಈಗ ನನಗೆ ಈ ಹದಿನೈದು ಹದಿನೈದು ರೂಪಾಯಿ ಮೂವತ್ತು ನಲ್ವತ್ತು ಐವತ್ತು ರೂಪಾಯಿ ನಷ್ಟ ಆಗೈತಿ. ಆ ನಷ್ಟನ ಯಾರು ಕೊಡ್ಬೇಕು? ಹಾ
ನಮ್ ಸಾಕಮ್ಮ, ಯಾಕೆ ಹಿಂಗ್ ಮಾಡ್ದೆ? ಯಾಕೆ ವ್ಯಾಪಾರ ಕೆಡ್ಸಿಕ್ಕಿತ್ಯಾ ನೀನು? ತಟ್ಟಿ ಹೊತ್ಕೊಂಡು ಹೋಗೋದಷ್ಟೇ ನಿನ್ ಕೆಲಸ. ವ್ಯಾಪಾರ ರೇಟು ಗೀಟು ಎಲ್ಲನ ಅಯ್ಯಮ್ಮ ಮಾತಾಡ್ಕೊಂಬತ್ತೆ, ನಿನ್ಗೆ ಯಾಕೆ ಬೇಕು? ಹಾ, ಆ ವ್ಯಾಪಾರ ಮಾಡೋರು ಎಷ್ಟಾದ್ರೂ ಹೇಳ್ತಾರೆ, ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕು? ನಿನ್ ಕೆಲಸ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹಿಂದೆ ಹೋಗಿ ನಿನ್ ಶಿಕ್ಷೆನ ನೀನು ಅನುಭವಿಸ್ಬೇಕಾಗಿತ್ತು. ಅದನ್ನ ಬಿಟ್ಬಿಟ್ಟು ಈ ಥರ ಎಲ್ಲ ಮಾಡುವಂತಾರ?
ಅಯ್ಯೋ, ಏನು ವ್ಯಾಪಾರ ಮಾಡತ್ತಾಗೆ ನಿಯತ್ತಾಗಿರ್ಬೇಕು, ಒಬ್ರಿಗೊಂದು ಮಾಡಬಾರ್ದು, ಒಬ್ರಿಗೊಂದು ಒಬ್ರಿಗೊಂದು ಮಾಡಬಾರ್ದು ಅಂತ ನಾನು ಹೇಳ್ದೆ ಅಷ್ಟೇನೆ. ಅಷ್ಟಕ್ಕೆ ಇವಳಿಗೆ ನಷ್ಟ ಆತಂತೆ, ನಾನೇನ್ ಮಾಡ್ಲಿ ಅದಕ್ಕೆ?
ಸಾಕಮ್ಮ, ಆಯಮ್ಮ ಹೆಂಗಾದ್ರೂ ವ್ಯಾಪಾರ ಮಾಡ್ಲಿ, ಆಯಮ್ಮನ ಬುದ್ಧಿವಂತಿಕೆ ಅದು ವ್ಯಾಪಾರ ಮಾಡೋದು. ಹಾಂ, ಒಂತಾಗೆ ಜಾಸ್ತಿಗೆ ಕೊಡ್ಬೇಕಾಗುತ್ತೆ, ಒಂತಾಗೆ ಚೌಕಾಸಿ ಮಾಡೋರ ಹತ್ರ ಒಂದು ರೂಪಾಯಿ ಎರಡು ರೂಪಾಯಿ ಕಮ್ಮಿ ಮಾಡ್ಕೊಂಡು ಕೊಡ್ಬೇಕಾಗುತ್ತೆ. ಅದೆಲ್ಲ ನಿನ್ಗೆ ಯಾಕೆ ಬೇಕು? ಹಾಂ, ನಿನ್ನ ಕೆಲಸ ಎಷ್ಟೈತೋ ಅಷ್ಟು ನೋಡ್ಕೊಂಡು ಇರಬೇಕು. ಹಾಂ,
ಸಣ್ಗೆ ಹಾಕಾಗೆ ನಷ್ಟ ಆಗಿದೆಯಲ್ಲ ಆ ದುಡ್ಡು ಆ ಸಾಕಮ್ಮನ ಹತ್ರನೇ ಕೊಡ್ಸಿ ಮುಖ್ಯಸ್ಥರೇ. ಹಾ, ಪಾಪ ಅವ್ರಕ್ಕೆ ನಷ್ಟ ಆಗಿದೆಯಂತೆ ನಿನ್ನೆ ಹೋಗಿರೋದು ಎಲ್ಲ ಈ ಸಾಕಮ್ಮನಿಂದ. ಏನ್ ನಷ್ಟ ಆಗಿರೋದು? ಓ, ಏನೋ ಒಂದ್ ನಾಲ್ಕು ತಟ್ಟಿನ ಕಮ್ಮಿ ರೇಟಿಗೆ ಕೊಟ್ಟು ಬಂದವಳೇನು, ಅದಕ್ಕೆ ನಷ್ಟ ಆತು ಅಂತ ಬಂದವಳೆ. ಹಾ, ನಾನು ಎಲ್ಲಿಂದ ತಂದ್ಕೊಡೋಣ? ನನಗೆ ತಿಂಬಕ್ ಗತಿ ಇಲ್ಲ.
ಸಾಕಮ್ಮ, ಹಿಂಗ್ ಮಾತಾಡ್ತೀಯ ನೀನು? ಒಂದ್ ಸ್ವಲ್ಪ ಮರ್ಯಾದೆ ಇಲ್ದಂಗೆ. ಹಾ, ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಂಬಕ್ಕಾಗಲ್ವಾ? ಈಗ ನಿನ್ನಿಂದ ಆಗಿರೋ ನಷ್ಟನ ನೀನೇ ಸರಿ ಕೊಡ್ಬೇಕು, ಕಟ್ಕೊಡ್ಬೇಕು. ಎಷ್ಟಮ್ಮ ಸಣ್ಣ ನಿನ್ಗೆ ನಷ್ಟ ಆಗಿರೋದು?
ನನಗೆ ನಿನ್ನೆ ಐವತ್ತು ರೂಪಾಯಿ ನಷ್ಟ ಆಗೈತೆ. ಹಾ,
ಐವತ್ತು ರೂಪಾಯಿನ ಸಾಕಮ್ಮ ನೀನೇ ಕೊಡಬೇಕು ಅಯ್ಯಮ್ಮಗೆ. ಹಾಂ, ಇನ್ನ ಮೂರು ದಿವಸ ಐತೆ ತಾನೇ ನಿನಗೆ ಶಿಕ್ಷೆ, ಅದನ್ನು ನೀನೇ ಮಾಡಬೇಕು. ನಾಳೆಯಿಂದನ ತಟ್ಟಿ ಹೊತ್ಕೊಂಡು ಹೋಗ್ಬೇಕು ಯಮ್ಮನ ಜೊತೆಗೆ. ಅದು ಇದು ಅಂತ ಹೇಳಿ ಮಾತಾಡಿ ವ್ಯಾಪಾರ ಕೆಡ್ಸಂಗಿಲ್ಲ. ಇಲ್ಲ ಅಂದರೆ ಇನ್ನ ದಂಡ ಜಾಸ್ತಿ ಮಾಡ್ತೀವಿ ನೋಡು, ಅಷ್ಟೇನೆ. ಹಾಂ,
ನೋಡ್ರಿ ಮುಖ್ಯಸ್ಥರೇ, ನಂತಾಗಂತೂ ಒಂದ್ ರೂಪಾಯಿನೂ ದುಡ್ಡಿಲ್ಲ. ಐವತ್ತು ರೂಪಾಯಿ ಎಲ್ಲಿಂದ ತಂದ್ಕೊಡೋಣ ನಾನು? ಹಾ, ನನ್ನ ಮಗ ಸೊಸೆನ್ ಕೇಳಿದ್ರೆ ಅವ್ರು ಒಂದ್ ರೂಪಾಯಿನೂ ಕೊಡಲ್ಲ, ಮುದ್ದೆ ಇಕ್ಕದೆ ಹೆಚ್ಚು ಹಂಗೆ ಹಿಂಗೆ ಅಂತಾರೆ. ಹಾ, ಅಂತದ್ರಾಗೆ ನಾನು ಐವತ್ತು ರೂಪಾಯಿ ಎಲ್ಲಿಂದ ತಂದ್ಕೊಡೋಣ? ನನ್ನ ಹತ್ರ ದುಡ್ಡಿಲ್ಲ. ಹ್ಮ್
ದುಡ್ಡಿಲ್ಲ ಅಂದ್ರೆ ಮತ್ತೆ ಅಯ್ಯಮ್ಮಂಗ್ ಆಗಿರೋ ನಷ್ಟನ ಯಾರು ತುಂಬಿಕೊಡ್ಬೇಕಮ್ಮ? ಯಾರು ತುಂಬಿಕೊಡ್ಬೇಕು ಹೇಳು?
ಯಾರು ಅಂದ್ರೆ ನಾನೇನ್ ಮಾಡ್ಲಿ ಅದಕ್ಕೆ? ನಾನೇನೇನು ಬೇಕು ಬೇಕು ಅಂತ ಏನ್ ಮಾಡ್ಲಿಲ್ಲ. ಅವಳಿಗೇನೋ ಬುದ್ಧಿವಂತಿಕೆ ಹೇಳ್ದೆ ಅಷ್ಟೇನೆ, ವ್ಯಾಪಾರದಾಗ ಹಿಂಗೆಲ್ಲನ ಮೋಸ ಮಾಡಬಾರ್ದು ಅಂತಾನ ಹೇಳ್ದೆ ಅಷ್ಟೇನೆ. ಅಷ್ಟಕ್ಕೆ ನಷ್ಟ ಆತು ಅಂತಾನ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ.
ಈಗ ಏನು ಹೇಳ್ತೀಯಮ್ಮ ಸಣ್ಣಮ್ಮ, ನಿನಗೆ ಸರಿಯಾಗಿ ನಷ್ಟ ಆಗಿರೋದು ಐವತ್ತು ರೂಪಾಯಿ ಏನಮ್ಮ? ಹಾಂ, ಏನ್ ಮಾಡೋಣ ಹೇಳು? ಆ ಸಾಕಮ್ಮಂತಾಗ ದುಡ್ಡಿಲ್ವಂತೆ ಒಂದ್ ರೂಪಾಯಿನೂ. ಹಾ, ಈಗ ಈ ಮೂರ್ ಜನ ಇನ್ನೂ ಮೂರ್ ಮೂರ್ ದಿನ ಇರ್ಬೇಕಲ್ವಾ ಈ ಸಾಕಮ್ಮನ್ ಶಿಕ್ಷೆ? ಅದ್ರ ಜೊತೆಗೆ ಇನ್ನೊಂದ್ ಸ್ವಲ್ಪ ದಿನ ಆ ತಟ್ಟಿ ಹೊರ ಕೆಲ್ಸನೇ ಕೊಡೋಣ ಸಾಕಮ್ಮಗೆ, ದುಡ್ಡಂತೂ ಇಲ್ವಂತೆ. ಅಯ್ಯಮ್ಮನ ಹಿಡ್ಕೊಂಡು ಕೊಯ್ಯಕ್ಕಾಗುತ್ತಾ ದುಡ್ಡು ಕೊಡು ಅಂತನ? ಹಂಗೆಲ್ಲ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಏನ್ ಮಾಡೋಣ ಹೇಳಮ್ಮ.
ಹಂಗೆ ಮಾಡ್ರಿ, ನಂತಾಗಂತೂ ದುಡ್ಡಿಲ್ಲ, ನೀವು ಎಷ್ಟೇ ಬಲವಂತ ಮಾಡಿರೋ ಅಷ್ಟೇನೆ. ಹಿಡ್ಕೊಂಡು ಕೊಯ್ದ್ರು ನನ್ನ ಹತ್ರ ಒಂದು ರೂಪಾಯಿನೂ ದುಡ್ಡಿಲ್ಲ. ಬೇಕು ಅಂದ್ರೆ ಮೂರ್ ಜನ ಮೂರ್ ದಿನದ ಜೊತೆಗೆ ಇನ್ನ ಮೂರ್ ದಿನ ಇವ್ರ ಜೊತೆಗೆ ತಟ್ಟಿ ಹೊತ್ಕೊಂಡು ಹೋಗ್ತೀನಿ. ಹಾ, ಅಯ್ಯಯ್ಯೋ, ಈಗಲೇ ಇವಳು ನಾಲ್ಕು ದಿವಸಕ್ಕೇನೆ ಸಾಕು ಬೇಕು ಅಮ್ಮಂಗೆ ಮಾಡಿಬಿಟ್ಟವಳೆ ನನ್ನ ಜೊತೆಗೆ ಬಂದು ವ್ಯಾಪಾರನೆಲ್ಲ ಹಾಳು ಮಾಡಿ. ಇನ್ನ ಒಂದು ವಾರ ಅಂದ್ರೆ ಇನ್ನು ಅದೇನು ಕಿತಾಪತಿ ಮಾಡ್ತಾಳೋ ಏನು ಕತ್ಯೋ. ಈಗೇನಪ್ಪ ಮಾಡೋದು? ಈ ಸಣ್ಣಿ, ಈ ಮೂರು ದಿನದ ಜೊತೆಗೆ ಇನ್ನೂ ಮೂರು ದಿವಸ ಅಂದ್ರೆ ಇನ್ನೂ ಒಂದು ವಾರ ನಿನ್ನ ಜೊತೆಗೆ ಬರ್ತೀನಿ. ಯೋಚನೆ ಮಾಡು, ನಾನು ನಿನ್ನ ಜೊತೆಗೆ ಬರ್ಬೇಕಾ ಬೇಡವಾ? ಹಾ ಹೇಳು, ನಾನು ಯಾರು ಅಂತ ಗೊತ್ತು ತಾನೇ? ಹಾ ಅಯ್ಯಯ್ಯೋ, ಈಗ ಏನು ಮಾಡೋದೀಗ?
ಏನ್ರಮ್ಮ ಅದು ನಿಮ್ ಗುಸು ಗುಸು ಪಿಸು ಪಿಸು? ಹಾ, ಅದೇನ್ ಬಾಯಿ ಬಿಟ್ಟು ಹೇಳಮ್ಮ ಸಣ್ಣಮ್ಮ.
ಅಯ್ಯೋ ಅಣ್ಣ, ಅದೇನು ಬೇಡ, ಆ ಥರ ಶಿಕ್ಷೆ ಬೇಡ, ಅವಳು ನನ್ನ ಜೊತೆಗೆ ಬರೋದೇ ಬೇಡ ವ್ಯಾಪಾರ ಮಾಡಕ್ಕೆ. ಅಯ್ಯೋ ಯಾಕೆ ಸಣ್ಣಿ, ಅವಳ ದುಡ್ಡಿಲ್ವಂತೆ ಬಿಡು, ಇನ್ನೂ ಒಂದು ವಾರ ತಟ್ಟಿ ಒರ್ಸ್ಕೊಂಡು ಕರ್ಕೊಂಡು ಹೋಗು, ನಿನ್ಗೆ ಯಾಕೆ? ಹಾ ಓ, ಅವಳು ಸವಾಸ ಬೇಡ ಕಣ್ಗುಂಡಜ್ಜಿ, ಸುಮ್ಮನಿರು. ಅವಳು ಬಂದ್ರೆ ಇನ್ನೂ ಏನಾನ ಕಿತಾಪತಿ ಮಾಡ್ಬಿಡ್ತಾಳೆ, ಅವಳಿಂದ ಈಗ ಆಗಿರೋದೇ ಸಾಕು ನನಗೆ.
ಮತ್ತೆ ಇನ್ನೇನಮ್ಮ ಶಿಕ್ಷೆ ಕೊಡೋಣ ಅವಳಿಗೆ ಸಾಕಮ್ಮಂಗೆ? ಹಾ.
ಯಾ ಅವಳೇ ಬೇಡ ಅಂತ ಹೇಳ್ತಾ ಇದ್ದಾಳಲ್ಲ ಮುಖ್ಯಸ್ಥರೇ, ಬಿಟ್ಬಿಡ್ರಿ ಇಲ್ಲಿಗೇನೆ ಇದನ್ನ. ಹಾ ಮುಗಿಸ್ರಿ ಸಾಕು. ಮುಖ್ಯಸ್ಥರೇ, ನನಗೇನ್ ತಟ್ಟಿ ಹೊತ್ಕೊಂಬರೋದು ಬೇಡ, ಸವಾ ಅವಳ ಸವಾಸ ಬೇಡ, ನಾನೇನ ತಟ್ಟಿ ಹೊತ್ಕೊಂಡೋಗಿ ಮಾರ್ಕೊಂಬರ್ತೀನಿ. ಆದ್ರೆ ಊರಾಗೆ ಮಸ್ತ ಕಸ ಚರಂಡಿ ಎಲ್ಲ ಕಟ್ಕೊಂಡಿದ್ದಾವೆ, ನೀರು ಹೋಗಲ್ಲ ಸರಿಯಾಗಿ, ಮಂತಾಗೆಲ್ಲ ನಾ ಸೊಳ್ಳೆ ಆಗಿ ವಾಸನೆ. ಹಾ ಅದಕ್ಕೆ ಆ ಚರಂಡಿ ಎಲ್ಲ ಅಚ್ಚುಕಟ್ಟು ಮಾಡ್ಲಿ, ಕಸ ಗಿಸ ಎಲ್ಲ ಬಿದ್ದಿದ್ರೆ ಅದನ್ನ ತಕೊಂಡೋಗಿ ಊರಿಂದ ಆಚೆಗೆ ತಿಪ್ಪೆಗೆ ಹಾಕ್ಲಿ. ಹಾ ಈ ಸಾಕಮ್ಮ. ಆ ಇದೇನಪ್ಪ ಇದು, ಈ ಸಣ್ಣಿ ಇಲ್ಲಿಗೆ ಬಿಟ್ಬಿಡ್ತಾಳೆ ಅಂದ್ರೆ ನನಗೆ ಸರಿಯಾಗಿ ಇಟ್ಬಿಟ್ಲಲ್ಲಪ್ಪ ಬಗಣಿ ಗೂಟನ. ಊರಾಗಿರೋ ಕಸನೆಲ್ಲ ನಾನ್ ತುಂಬಾಕ್ಬೇಕಾ? ಅಯ್ಯಯ್ಯೋ, ಇದೇನಿದು ಇಂಥ ಕೆಲಸ ಆಗೋಯ್ತು. ಓ ಮುಖ್ಯಸ್ಥರೇ, ಅದು ಒಳ್ಳೆ ಕೆಲಸ ನೋಡ್ರಿ. ಅವಾಗ ಅವಳು ಯಾರಿಗೂ ಏನು ತೊಂದರೆ ಮಾಡಕ್ಕಾಗಲ್ಲ, ಊರಾದ್ರೂ ಅಚ್ಚುಕಟ್ಟಾಗುತ್ತೆ. ಹಾ ಅಲ್ಲೆಲ್ಲ ಕಸ ಮಸ್ತ ಬಿದ್ದೈತಿ. ಹಾ ಅದನ್ನ ಬಾಸಿ ಊರಿಂದ ಆಚೆಗೆ ಹಾಕಕ್ ಕೇಳ್ರಿ. ಹಾ ಒಳ್ಳೆ ಉಪಾಯನೇ ಹೇಳವಳೆ ಸಣ್ಣಿ. ಹಾ ಈ ಸಾಕಮ್ನಿಂದ ಊರಾದ್ರೂ ಅಚ್ಚುಕಟ್ಟಾಗಿರ್ಲಿ. ಏ ಏನ್ ಗುಂಡಜ್ಜಿ, ಊರಾಗಿರೋ ಕಸನೆಲ್ಲ ನಾನ್ ಯಾಕೆ ತುಂಬಾಕನ? ಅಲ್ಲೆಲ್ಲ ಕಸ ಮಾಡಿರೋರು ಅವರೆಲ್ಲ ತುಂಬಾಕ್ತಾರೆ ಬಿಡು. ಏ ಸಣ್ಣಿ, ನಿನ್ಗೇನ್ ಬುದ್ಧಿದ್ಯ ಐತೋ ಇಲ್ವೋ? ನಿನ್ ಜೊತೆಗೆ ತಟ್ಟಿ ಹೊತ್ಕೊಂಬತ್ತೀನಿ ಅಂದ್ರೆ ಬೇಡ ಅಂದು ಈಗ ಇಂಥದ್ದು ಹೇಳ್ತಾ ಇದೀಯಾ? ಹಾ ನಾನು ಯಾಕೆ ಕಸ ಒತ್ತಾಕನ? ನನ್ಗೇನ್ ಅಂತ ತೇವಲ ಊರಾಗಿರೋ ಕಸನೆಲ್ಲ ಬಾಸಾಕಕ್ಕೆ? ಹಾ
ಏಯ್ ಸಾಕಮ್ಮ, ಯಾಕಮ್ಮ ಹಿಂಗ್ ಜೋರ್ ಮಾಡ್ತಾ ಇದ್ಯಾ? ಸುಮ್ಮನಿರು. ಹಾ, ಅದನ್ನು ಒಂಥರ ಪುಣ್ಯದ ಕೆಲ್ಸನೇ ಅಂತಾನೆ ತಿಳ್ಕೊ. ನಮ್ಮೂರೆಲ್ಲನ ಅಚ್ಚುಕಟ್ಟು ಮಾಡ್ದಂಗೆ ಆಗುತ್ತೆ. ನಿನ್ಗೂನು ದೇವರು ಒಳ್ಳೇದ್ ಮಾಡ್ತಾನೆ. ಆ ಅದು ಸರಿನೇ, ಸಣ್ಣ ಹೇಳ್ತಾ ಇರೋದು ಸರಿಯಾಗಿ ಐತಿ. ಈ ಊರು ಅಚ್ಚುಕಟ್ಟಾಗ್ಲಿ, ನೀನು ಈ ಊರಾಗಿರೋ ಎಲ್ಲೆಲ್ಲಿ ಕಸ ಬಿದ್ದಿರುತ್ತೋ ಅದನ್ನೆಲ್ಲ ತಟ್ಟಿಗೆ ಬಾಸ್ಕೊಂಡು ಊರಿಂದ ಆಚೆಗೆ ತಿಪ್ಪಿಗೆ ಹಾಕ್ಬೇಕು ಅಂತ ಕೆಲ್ಲಾದ್ರೂ. ಹಾ, ತಿಳಿತಾ? ಚರಂಡಿ ಪರಂಡಿ ಏನಾನ ಕಟ್ಕೊಂಡಿದ್ರೆ ಅದನ್ನು ಅಚ್ಚುಕಟ್ಟು ಮಾಡ್ಬೇಕು ನೀನೇನೆ. ಹಾ.
ಆ, ಆ, ಚರಂಡಿನೂ ನಾನೇ ಆ, ಹೀಗೆ ಅಚ್ಚುಕಟ್ಟು ಮಾಡ್ಬೇಕಾ? ಅಯ್ಯೋ ಅಯ್ಯೋ, ಇದೇನಪ್ಪ ಇದು ಗ್ರಹಚಾರ? ಆ, ಅಣ್ಣ, ನಾನೇ ಯಾಕೆ ಚರಂಡಿ ಎಲ್ಲ ಅಚ್ಚುಕಟ್ಟು ಮಾಡೋಣ? ಆ, ಬ್ಯಾಡಪ್ಪ, ನಾನು ಈ ಕೆಲಸ ಮಾಡಲ್ಲ.
ಮಾಡಲ್ಲ ಅಂದ್ರೆ ಬಿಡಲ್ಲ. ಮತ್ತೆ ನೀನ್ ಕೊಟ್ಟಿರೋ ಶಿಕ್ಷೆನ ಅಚ್ಚುಕಟ್ಟಾಗಿ ಮುಗಿಸಿದೆ ನಾವ್ ಯಾಕೆ ಹಿಂಗೆ ಹೇಳ್ತಿದ್ವಿ ಹೇಳು? ಹಾ, ಈಗ ಎಲ್ಲೆಲ್ಲಿ ಚರಂಡಿ ಕಟ್ಕೊಂಡೈತೋ ಅದನ್ನೆಲ್ಲ ನೀನೇ ನೀನೇ ಎಲ್ಲನ ಇದು ಮಾಡಬೇಕು. ಎಲ್ಲನ ಕಟ್ಕೊಂಡಿರೋದೆಲ್ಲ ತೆಗೆದು ಚರಂಡಿಗೆ ಅಚ್ಚುಕಟ್ಟಾಗಿ ನೀರು ಹೋಗಂಗೆ ಮಾಡಬೇಕು. ಹಾ, ಕಸ ಗಿಸ ಎಲ್ಲನ ಬಿದ್ದಿದೆ ಅದನ್ನು ತಟ್ಟೆಗೆ ಒತ್ಕೊಂಡೋಗಿ ಅಲ್ಲಿ ಹಾಕ್ಬೇಕು. ಹಾ, ಸಣ್ಣಮ್ಮ ಒಂದು ತಟ್ಟಿ ಕೊಡಮ್ಮ ಈ ಅಮ್ಮಗೆ. ಹಾ, ಕಸನೆಲ್ಲ ತುಂಬಾಕಿ ಚರಂಡಿನೆಲ್ಲನ ಅಚ್ಚುಕಟ್ಟು ಮಾಡ್ಲಿ.
ಆಯ್ತು ಬಿಡ್ರಿ ಮುಖ್ಯಸ್ಥ್ರೆ, ಅದಕ್ಕಿನ್ನ ಪುಣ್ಯ ಇನ್ಯಾವ್ದೈತಿ ಹೇಳ್ರಿ. ಹಾ, ಊರವ್ರಿಗೆಲ್ಲರಿಗೂ ಒಳ್ಳೇದಾಗುತ್ತೆ ಅಂದ್ರೆ ನಾನು ಒಂದ್ ತಟ್ಟಿ ಕೊಡಕ್ಕೆ ಇನ್ನು ಮುಂದೆ ನೋಡ್ತೀನಾ? ಕೊಡ್ತೀನಿ ಬಿಡ್ರಿ. ಹಾ, ಏನೇ ಸಾಕಿ, ಹಾ ಕರೆಂಟ್ ಹೊಡ್ದು ಕಾಗೆ ತರ ಆಗ್ಬಿಟ್ಟಲ್ಲ. ಹಾ, ಹೆಂಗ ತಪ್ಪಿಸ್ಕೊಂಡ್ಬಿಟ್ಟೆ ಅನ್ಕೊಂಡಿದ್ದ? ಹಾ, <laughs> ಹೆಂಗೆ ನಾನು?